ಫ್ರೆಂಡ್ಸ್, ನಾನು ವೀಡಿಯೋ ಶುರು ಮಾಡೋಕ್ಕೆ ಮುಂಚೆ ಒಂದು ವಿಷಯ ಕ್ಲಾರಿಟಿ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಏನು ಅಂದರೆ, ಇವಾಗ ನಮಗೆ ಪಿಗ್ಮೆಂಟೇಷನ್ ಬಂದು ಒಂದು ದಿನ ಆಗಿದೆ, ಇವತ್ತು ನಮಗೆ ಪಿಗ್ಮೆಂಟೇಷನ್ ಬಂದಿದೆ ಅಂತ ಇಟ್ಕೊಳ್ಳಿ, ಆಯಿತಾ? ಅಥವಾ ಬಂದು ಒಂದು ವಾರ ಆಗಿದೆ ಅಂತ ಇಟ್ಕೊಳ್ಳಿ. ಒಂದು ವಾರದ ಇಂದ ನಮಗೆ ಪಿಗ್ಮೆಂಟೇಷನ್ ಇರೋದ್ರಿಂದ ನಾವು ಅದು ಟ್ರೀಟ್ಮೆಂಟ್ ತೊಗೊಂಡ್ರೆ ನಮ್ಗೆ at least three months four months ಆಗುತ್ತೆ ಒಂದು ವಾರದ್ದು, ಓಕೆನಾ? ಯಾಕಂದರೆ ಅದು ಒಳಗಡೆ ಹೋಗಿ ಅದು ಕೆಲಸ ಮಾಡಬೇಕು. ಸೊ ವರ್ಷಾನುಗಟ್ಲೆಯಿಂದ ನಮಗೆ ಪಿಗ್ಮೆಂಟೇಷನ್ ಇದೆ, ಒಂದೇ ಸಲ ಹೋಗಬೇಕು ಅಂದರೆ ಅದು ಮ್ಯಾಜಿಕ್ ಆಗಲ್ಲ ಅಲ್ವಾ? ನೀವೇ ಕುತ್ಕೊಂಡು ಯೋಚನೆ ಮಾಡಿ. ಸೊ ಇವತ್ತು ನಾನು ತಂದಿರೋ ಹೋಮ್ ರೆಮಿಡಿ, ಕೆಲವೊಬ್ಬರು ಹೋಮ್ ರೆಮಿಡಿ ಕೇಳ್ತಿದ್ರು, ನಮ್ಗೆ ಸಿಗ್ತಿಲ್ಲ ಪ್ರಾಡಕ್ಟ್ಸು, ನಮಗೆ ನಲಪ ಮರಾಡಿ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರಿಗೆ ಹೋಮ್ ರೆಮಿಡಿ ತಂದಿದ್ದೀನಿ. ಇದು ಸೂಪರಾಗಿ ವರ್ಕ್ ಆಗುತ್ತೆ. ಬಟ್ ನೀವು ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಅದಾಗತ್ತಾ ನಿಮಗೆ ಅಂತ ನೋಡ್ಕೊಳ್ಬೇಕು, ನಂಬರ್ ಒನ್. ನಂಬರ್ ಟು, ಇದು ಸತತವಾಗಿ ಮಾಡಬೇಕು, ಸತತವಾಗಿ ಮಾಡಬೇಕು ಏಳು ದಿನ, ಆಯಿತಾ? ಅದಕ್ಕೆ ಆಪ್ಷನ್ಸು ನಾನು ಹೇಳಿದ್ದೀನಿ. ನಲಪ ಮರಾಡಿ ತೊಗೊಂಡಿರೋರು ಅದನ್ನು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಹೋಮ್ ರೆಮಿಡಿ ಪಿಗ್ಮೆಂಟೇಷನ್ಗೆ ಯಾರ್ಯಾರು ಕೇಳಿದ್ರೋ ಅವ್ರಿಗೆಲ್ಲ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಲಪ ಮರಾಡಿ ಯೂಸ್ ಮಾಡೋರು ಬೇಕಾದರೆ ಆ ಪ್ಯಾಕ್ನ ಹಾಕ್ಕೊಳ್ಬೋದು ಬೇಕು ಅಂದರೆ, ಬಟ್ ಆಯಿಲ್ನ ಸ್ಟಾಪ್ ಮಾಡಬೇಡಿ, ಓಕೆನಾ? ಪಿಗ್ಮೆಂಟೇಷನ್ ಇಲ್ಲದೇ ಇರೋರ್ಗೂ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ಇವತ್ತಿನ ವೀಡಿಯೋ. ಅದಕ್ಕೆ ನನ್ನ ಸ್ಕಿನ್ನೇ ತೋರಿಸಿದ್ದೀನಿ ಯಾವ ರೀತಿ ಶೈನಿಂಗ್ ಬರುತ್ತೆ, ಅದನ್ನು ನಾವು ಪಿಗ್ಮೆಂಟೇಷನ್ ಇಲ್ಲದೇ ಇರೋರು ಯೂಸ್ ಮಾಡಿದ್ರೆ ಯಾವ ರೀತಿ ಶೈನಿಂಗ್ ಬರುತ್ತೆ ಅಂತ. Welcome to Hema Nagaraj Vlogs, ನಾನು ಹೇಮಾ. ಇವತ್ತಿನ ವೀಡಿಯೋ ಫುಲ್ಲು ಪಿಗ್ಮೆಂಟೇಷನು, ಪಿಗ್ಮೆಂಟೇಷನ್ ಇಲ್ಲದೇ ಇರೋರು ಇಬ್ಬರು ಮಾಡುವಂಥ ಒಂದು ಅದ್ಭುತವಾದ ಒಂದು ವೀಡಿಯೋ, ಓಕೆನಾ? ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಫ್ರೆಂಡ್ಸ್, ನನಗೆ ಒಂದೆರಡು ಕಮೆಂಟ್ಸ್ ಬರ್ತಿದೆ. ಏನು ಅಂದರೆ, ಮ್ಯಾಮ್ ನಲಪ ಮರಾಡಿ ಬಿಟ್ಟು ಯಾವುದು ಹೋಮ್ ರೆಮಿಡಿ ವರ್ಕ್ ಆಗುತ್ತೆ, ಸ್ಲೋ ಆದರೂ ಪರವಾಗಿಲ್ಲ ಅಂತ ಹೇಳಿರೋ ಮಟ್ಟಿನಲ್ಲಿ ನಾನಿವತ್ತು ಒಂದು ಹೋಮ್ ರೆಮಿಡಿ ತಂದಿದ್ದೀನಿ. ಇದು ಫುಲ್ಲು ವರ್ಕ್ ಆಗುತ್ತೆ. ಇಲ್ಲಿ ಎರಡು ಆಪ್ಷನ್ ಹೇಳ್ತೀನಿ. ಮುಲತಿ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಮುಲತಿ ಯೂಸ್ ಮಾಡಿ. ಮುಲತಿ and liquorice one and the same, ಆಯಿತಾ? ಮುಲತಿ ಆಗಿಲ್ಲ ಅಂದರೆ ಹೆಸರು ಕಾಳು ಎಲ್ಲರ ಮನೇಲೂ ಇರುತ್ತೆ, ಅದನ್ನು ಮೊಳಕೆ ಒಣಗಿಸ್ ಅಂದರೆ ಮೊಳಕೆ ಬರೆಸಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಮೊಳಕೆ ಬರೆಸೋದ್ರಿಂದ ತುಂಬ ಬೆನಿಫಿಟ್ ಇದೆ, ಓಕೆನಾ? ಸೊ ಹೇಳಿದ್ದೀನಿ, ಒಂದು ಮುಲತಿ ಅವ್ರ ಲಿಕ್ವರೈಸ್, ಒಂದು ಹೆಸರು ಕಾಳು, ಮತ್ತು ಒಂದು ಆಲೂಗೆಡ್ಡೆ ಸಿಪ್ಪೆ ತಗೊಂಡಿರ್ತೀನಿ, ಒಂದು ಜಾಕಾಯಿ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ ಫ್ರೆಂಡ್ಸ್. ಆಲೂಗೆಡ್ಡೆನ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ರಸ ತಕ್ಕೊಳ್ತೀನಿ. ನೀವು ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ. ಆಮೇಲೆ ಆಲೂಗೆಡ್ಡೆ ರಸನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಡಿ ಯಾವುದೇ ಕಾರಣಕ್ಕೂ, ಫ್ರೆಶ್ಶಾಗಿ ಮಾಡ್ಕೊಳ್ಬೇಕು ಅವಾಗವಾಗ, ಓಕೆನಾ? ನೋಡಿ, ಇದು ಐದು ನಿಮಿಷ ರೆಸ್ಟ್ ಮಾಡಲಿ, ಓಕೆನಾ? ಇದೊಂದು ಐದು ನಿಮಿಷ ರೆಸ್ಟ್ ಮಾಡಲಿ, ಯಾಕಂದರೆ ನಿಮಗೆ ಈಸಿ ಆಗುತ್ತೆ. ಇಲ್ಲಿ ಹಸಿ ಹಾಲು, ಹಸಿ ಹಾಲು ಕಾಯಿಸಿರಬಾರ್ದು, ಹಸಿ ಹಾಲು ಕಾಯಿಸಿರಬಾರ್ದು. ಇದಕ್ಕೆ ನಾನು ತೇಯ್ತೀನಿ ಇದನ್ನು, ಬಜೆನ. ನೀವು ಕಾಯಿಸಿದ್ರೆ ನಿಮಗೆ ಅದು ಎಫೆಕ್ಟ್ ಗೊತ್ತಾಗಲ್ಲ. ಎಷ್ಟೋ ಜನ ಇದನ್ನು ಈ ಮಟ್ ಈ ಲೆ ಒಂದು ಪ್ರೊಸೀಜರ್ ಮಾಡಿ ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಬರೀ ಬಜ್ ಇದು ಜಾಕಾಯಿನ ತೇದು ತೇದು ಹಚ್ಕೊಳ್ಳೋದು, ಬರೀ ಜಾಕಾಯಿಂದ ಏನೂ ವರ್ಕ್ ಆಗಲ್ಲ.
ಇದು ಹೋಮ್ ರೆಮಿಡಿ ನಾನು ಹೇಳ್ತಾ ಇರೋದು. ಕೆಲವೊಬ್ಬರು ನಮಗೆ ಕೋಟಕಲ್ ಆಯುರ್ವೇದಿಕ್ ಶಾಪ್ ಸಿಗ್ತಿಲ್ಲ, ಪ್ಲಸ್ ನಮ್ಗೆ ಹೋಮ್ ರೆಮಿಡಿ ಹೇಳಿ. ನನಗೆ ಫುಲ್ ಫೇಸ್ಗಾಗಂಗೆ ನಾನಿವಾಗ ಯಾವುದೇ ಕಾರಣಕ್ಕೂ ಹಾಲು ಕಾಯಿಸಿದರೆ ಯೂಸ್ ಆಗ ಯೂಸ್ ಇಲ್ಲ ನಮಗೆ. ಇದೊಂದು ಎರಡು ಮೂರು ಸಲ ಯೂಸ್ ಮಾಡ್ಬೋದು. ಸೊ ಇಷ್ಟಿದೆ, ಓಕೆನಾ? ಇದನ್ನು ನಾನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಯಾಕಂದರೆ ಈ ಬೌಲಲ್ಲಿ ನಾನು ಮಿಕ್ಸ್ ಮಾಡಲ್ಲ, ಅದನ್ನು ಒಂದು ಸಪ್ರೇಟ್ ಇದಕ್ಕೆ ಹಾಕ್ತೀನಿ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈ ಬೌಲಲ್ಲಿ ಇದನ್ನು ತೆಗ್ದಿದ್ದೀನಿ. ಇದನ್ನು ಒಂದು ಪಕ್ಕಕ್ಕೆ ಇಡ್ತೀನಿ. ಇವಾಗ ಲಿಕ್ವರೈಸ್ ಆಗಲಿ ಹೆಸರು ಕಾಳಾಗಲಿ ಸೇಮ್ ಪ್ರೊಸೀಜರ್, ಏನು ಚೇಂಜ್ ಮಾಡೋಂಗಿಲ್ಲ. ನೋಡಿ, ಇದನ್ನು ಬಿಟ್ಟಷ್ಟು ನಮಗೆ ನೋಡಿ, ಒಂದು ನಿಮಿಷ ಫ್ರೆಂಡ್ಸ್, ಇದನ್ನು ಯಾಕೆ ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಟೆ ಅಂದರೆ, ಕೆಳಗಡೆ ನೋಡಿ, ಇದನ್ನು ಸ್ಟಾರ್ಚ್ ಅಂತ ಹೇಳ್ತೀವಿ, ಆಲೂಗೆಡ್ಡೆ ಸ್ಟಾರ್ಚು. ಇದು ಅದ್ಭುತವಾದ ಜಾದು ಕೆಲಸ ಮಾಡುತ್ತೆ. ಆಮೇಲೆ ಮತ್ತೆ ಹೇಳ್ತಾ ಇದ್ದೀನಿ, ಇವೆರಡೇ ಆಗೋದು, ಇನ್ಯಾವುದು ಮುಲ್ತಾನಿ ಸ್ಯಾಂಡ್ಲು ಹ್ಞೂ ಯಾವುದೂ ಆಗಲ್ಲ, ಓಕೆನಾ? ಇದನ್ನು ಹೋಮ್ ರೆಮಿಡಿ ಮಾಡ್ಕೊಳ್ಳಿ. ಹೆಸರು ಕಾಳು ಎಲ್ಲರಿಗೂ ಅವೈಲಬಲ್ ಇದೆಯಲ್ಲ, ಹೆಸರು ಕಾಳನ್ನ ತಂದು ಒಣಗಿಸ್ಬಿಟ್ಟು ಪುಡಿ ಮಾಡಿ ಒಂದು ಡಬ್ಬದಲ್ಲಿ ಮಾಡಿಟ್ಕೊಳ್ಳಿ. ಅದನ್ನು ಫೇಸ್ ವಾಶಾಗೂ ಯೂಸ್ ಮಾಡ್ಬೋದು ನೀವು, ಯಾರ್ಯಾರು ಹೋಮ್ ರೆಮಿಡಿ ಕೇಳ್ತಿದ್ದೀರೋ. ಪ್ಲಸ್ ನಿಧಾನ ಆಗುತ್ತೆ, ಬಟ್ ಡೆಫಿನೆಟಾಗಿ ರಿಸಲ್ಟ್, ಜಾದು ರಿಸಲ್ಟ್ ಗ್ಯಾರಂಟಿ. ಬಟ್ ನಲಪ ಮರಾಡಿ ಯೂಸ್ ಮಾಡಿದ್ರೆ ಬೇಗ ಹೋಗುತ್ತೆ, ಇದು ಹೋಗುತ್ತೆ, ಇಲ್ಲ ಅಂತಲ್ಲ. ಕೆಲವರು ಬರೀ ಇದನ್ನು ಅಪ್ಲೈ ಮಾಡಿ ಸುಮ್ಮನೆ ಆಗ್ತಿದ್ರು ನಮ್ಮ ಜಾಕಾಯಿನ. ಈಗ ಫುಲ್ ಪ್ರೊಸೀಜರ್ ಹೇಳ್ತಿದ್ದೀನಿ ನಿಮಗೆ ಫ್ರೆಂಡ್ಸ್. ಈಗ ಫಸ್ಟು ಸ್ಟಾರ್ಟ್ ಮಾಡೋಣ. ನಾವು ಜಾಕಾಯಿನ ಏನು ತೇದಿಟ್ಕೊಂಡಿದ್ವಲ್ಲ, ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅಂತ ಫಸ್ಟು ಅಲ್ಲೆಲ್ಲ ಅಪ್ಲೈ ಮಾಡಿ, ಓಕೆನಾ? ಯೂಶ್ವಲಿ ನೋಡಿ, ಬಟರ್ಫ್ಲೈ ಪಿಗ್ಮೆಂಟೇಷನ್ ಅಂದರೆ ಈ ಥರ ಬರುತ್ತೆ. ಫುಲ್ ಫೇಸ್ ಅಂದರೆ ಫುಲ್ ಫೇಸು. ನಾನು ಫುಲ್ ಫೇಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಮುಖ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿರಬೇಕು, ಅಪ್ಲೈ ಮಾಡಿ, ಓಕೆನಾ? ಸ್ಮೆಲ್ಲಂತೂ ತುಂಬ ಚೆನ್ನಾಗಿದೆ. ಅದೇನೋ ಆಯುರ್ವೇದಿಕ್ ಅಂದ್ರೇ ಸೊ ಇದನ್ನು ಅಪ್ಲೈ ಮಾಡಿ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಬಿಡಿ. ಡ್ರೈ ಆಗಬಾರ್ದು, ಅದು ಹಾಲಲ್ಲಿ ತೆಗೆದಿರ್ತೀವಿ, ಡ್ರೈ ಆಗಲ್ಲ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನಾನು ಹೇಳ್ತೀನಿ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ. ಇದು home remedy for pigmentation. Other than ನಲಪ ಮರಾಡಿ ಯಾರೂ ಯೂಸ್ ಮಾಡ್ತಿಲ್ಲ ಅಂಥವ್ರಿಗೆ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಐದು ನಿಮಿಷ ಆಯಿತು. ಸೊ ನೋಡಿ, ಅದು ಲೈಟಾಗಿ ಒಣಗ್ತಾ ಬರ್ತಾಯಿದೆ. ಸೊ ಕಂಪ್ಲೀಟಾಗಿ ಒಣಗಕ್ಕೆ ಬಿಡಬೇಡಿ. ಅದ್ರ ಮೇಲೆ ಹೆಸರು ಕಾಳು ಪ್ಯಾಕ್ ಹಾಕಿ. Lot of antioxidant vitamin C ಇದೆ. ಸೊ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಇನ್ನೊಂದು ಚೂರು ತಿಕ್ಕಾಗಿ ಬೇಕಾದ್ರೆ ಹಾಕ್ಕೊಳ್ಳಿ, ಜಾಸ್ತಿ ತಿಕ್ಕಾಗಿ ಹಾಕಬೇಡಿ, ಪ್ಯಾಕ್ ಥರ ಹಾಕಬೇಡಿ. ಅಂದರೆ ತಿಕ್ಕಾಗಿ ಅದು ಬ್ರೀದ್ ಆಗಲಿ ಒಳಗಡೆ, ಓಕೆನಾ? ಸೊ ನಿಮ್ಗೆ ಎಷ್ಟು ಗ್ಲೋ ಅಂದರೆ ನೀವೇ ಆಶ್ಚರ್ಯ ಪಡ್ತೀರೋ, ಅಯ್ಯೋ ಇಷ್ಟು ಶೈನಿಂಗ ಒಂದೇ ಸಲ ಅಂತ. ಡೆಫಿನೆಟಾಗಿ ಆಗುತ್ತೆ. ನಾ ಹೇಳ್ದಂಗೆ ಹಸಿ ಹಾಲಲ್ಲಿ ತೇಯಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ, ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು ಈ ಬಜೆ ಜಾಕಾಯಿ ಇದೆಲ್ಲ ಆರು ಗಂಟೆ ಮೇಲೆ ಅದ್ರ ಹೆಸರೇ ಹೇಳಬಾರ್ದು ಮತ್ತು ತೇಯಬಾರ್ದು ಅಂತ ಹೇಳ್ತಾರೆ. ನೀವು ಈ ಪ್ರೊಸೀಜರ್ ಮಾಡೋಂಗೆ ಮಧ್ಯಾಹ್ನದ ಹೊತ್ತು ಮಾಡ್ಕೊಳ್ಳಿ ಅಥವಾ ಬೆಳಗ್ಗೆ ಆರು ಗಂಟೆ ಮೇಲೆ ಬೇಡ. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ಎಲ್ಲ ಹೇಳೋರು ಆ ಥರ ಆ ಥರ ಮಾಡಬಾರ್ದು, ತೇಯಬಾರ್ದು, ಹೆಸರು ಹೇಳಬಾರ್ದು ಅಂತ. ಸೊ ನೋಡಿ, ಈಗಲೇ ಹೆಂಗೆ ಗ್ಲೋ ಪಳ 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 ಅಂತಿದೆ. ಸೊ ಅದನ್ನು ನಾನು ಅದಕ್ಕೆ ಹಸಿ ಹಾಲಲ್ಲಿ ತೇಯಕ್ಕೆ ಹೇಳಿದ್ದು. ಕೆಲವರು ಜಾಕಾಯಿ ಮಾತ್ರ ಹಾಕಿಬಿಟ್ಟಿರ್ತಾರೆ ಪಿಗ್ಮೆಂಟೇಷನ್ಗೆ. ಈ ಥರ ಒಂದು ಪ್ಯಾಕ್ ಅವ್ರು ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಅದು ಆಲೂಗೆಡ್ಡೆ ರಸ. ಆಲೂಗೆಡ್ಡೆ ರಸ ಅಂತೂ ಎತ್ತಿದ ಕೈ ಪಿಗ್ಮೆಂಟೇಷನ್ಗೆ ಹೋಮ್ ರೆಮಿಡಿ ತಗೊಂಡಾಗ. ಸೊ ಇದೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಈಗಾಗಲೇ ಅದು ಸೆಮಿ ಡ್ರೈ ಆಗ್ತಿದೆ. ಫುಲ್ಲು ಡ್ರೈ ಆಗಕ್ಕೆ ಬಿಡಬೇಡಿ. ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಒಂದು ದಿನ ಪ್ರಯತ್ನ ಪಟ್ಬಿಟ್ಟು, ಎಸ್ಪೆಷಲಿ ಈ ಹೋಮ್ ರೆಮಿಡೀಸ್ಗೆಲ್ಲ ಒಂದು ದಿನ ಮಾಡಿ ಒಂದು ವಾರ ಮಾಡಿ ಹೇಳಬೇಡಿ ಜಾಕಾಯಿ ಆಗಲ್ಲ ಆ ಥರ ಎಲ್ಲ. ಪ್ರಯತ್ನ ಪಡಿ, ಡೆಫಿನೆಟಾಗಿ ಆಗುತ್ತೆ. ನೀವು ಸತತವಾಗಿ ಒಂದು ವಾರ ಹತ್ತು ದಿನ ಮಾಡಿ ಎಲ್ಲ ವರ್ಕ್ ಆಗುತ್ತೆ. ನಿಮಗೆ ಬಂದು ಸುಮಾರು ವರ್ಷ ಆಗಿದೆ ಅಂದರೆ ನೀವು ಎಫರ್ಟ್ ಹಾಕಲೇಬೇಕು ಅಲ್ವಾ ಫ್ರೆಂಡ್ಸ್. ಒಂದು ದಿನ ಆಗಿದೆ, ನಾನು ಇವಾಗಲೇ ಹೇಳ್ತೀನಿ ನೋಡಿ, ಬಂಗು ಬಂದು ಒಂದಿನ ಆಗಿದೆ ಅಂದರೆ ದಯವಿಟ್ಟು ಒಂದು ದಿನದಲ್ಲಿ ಅಥವಾ ಒಂದು ವಾರ ತಗೊಳುತ್ತೆ. ಒಂದು ದಿನ ಬಂದಿರೋ ಬಂಗೆ ಒಂದು ವಾರ ತಗೊಳುತ್ತೆ ಅಂದಾಗ ವರ್ಷಾನುಗಟ್ಟಲೆ ಬಂದಿರೋದು ಎಷ್ಟು ದಿನ ತಗೊಳ್ಬೋದು ಅಲ್ವಾ? ನನ್ನ ಫೇಸ್ ನೋಡಿ ಎಷ್ಟು ಬ್ರೈಟ್ ಆಯಿತು. ಸೊ ಇದನ್ನು ದಿನ ಮಾಡಿಕೊಂಡ್ರೆ ಜಾದು. ಇದು ಪಿಗ್ಮೆಂಟೇಷನ್ ಇಲ್ಲದೇ ಇರೋರು ಮಾಡ್ಕೊಳ್ಬೋದು, ಆ ಥರ ಏನೂ ಇಲ್ಲ. ಬಜೆ ಹಾಕಬಾರ್ದು ಮುಖಕ್ಕೆ ಅಂತ ಎಲ್ಲೂ ರೂಲ್ಸ್ ಇಲ್ಲ, ಸೈಡ್ ಎಫೆಕ್ಟ್ಸು ಇಲ್ಲ. ಅನ್ಲೆಸ್ ಅದು ನಿಮಗೆ ಏನು ಬರ್ನಿಂಗ್ ಆಗಲಿಲ್ಲ ಆ ಥರ ಈ ಥರ ಅಂದರೆ ಮಾಡ್ಕೊಳ್ಳಿ. ನೋಡಿ.
ಸ್ಕಿನ್ನೇ ಬ್ರೈಟ್ ಆಗೋಗುತ್ತೆ ಪಿಗ್ಮೆಂಟೇಷನ್ ಇಲ್ಲದೇ ಇರೋರು ಮಾಡಿಕೊಂಡ್ರೆ ಇದನ್ನು, ಆಯಿತಾ? ಅದು ಪಿಗ್ಮೆಂಟೇಷನ್ ಮತ್ತೆ ಹೇಳ್ತಿದ್ದೀನಿ ಫ್ರೆಂಡ್ಸ್, ನಿಮ್ಗೆ ಒಂದಿನದಲ್ಲಿ ಬಂಗ್ ಬಂದಿದ್ರೆ ಹತ್ತು ದಿನ ತಗೊಳುತ್ತೆ ಹೋಗೋಕ್ಕೆ, ಓಕೆನಾ? ಹತ್ತು ದಿನ ಹದಿನೈದು ದಿನ ನೀವು ಲೆಕ್ಕ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ದಿನದಲ್ಲಿ ಬಂದಿದೆ ಎಷ್ಟು ದಿನ ಹೋಗುತ್ತೆ ಅಂತ, ಓಕೆನಾ? ಸೊ ಈ ಹೋಮ್ ರೆಮಿಡಿ ಅಂತೂ ಎಲ್ಲರೂ ಮಾಡ್ಬೋದು. ಅಕಸ್ಮಾತ್ ನೀವೇನಾದ್ರು ನಲಪ ಮರಾಡಿ ಯೂಸ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ಅದನ್ನು ಯೂಸ್ ಮಾಡಿ, ಓಕೆನಾ? ಇದು ಕೆಲವರು ಕೇಳಿದರು ನಮಗೆ ಹೋಮ್ ರೆಮಿಡೀಸ್ ಬೇಕು ಬಂಗಿಗೆ ಅಂತ, ಪಿಗ್ಮೆಂಟೇಷನ್ಗೆ, ಅಂಥವ್ರಿಗೆ ಇವತ್ತಿನ ವೀಡಿಯೋ ಮಾಡಿದ್ದೀವಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.